ಎಲ್ಲರಿಗೂ ನಮಸ್ಕಾರ. Welcome back to our YouTube channel Khadya Kanaja YouTube ಚಾನಲ್ಗೆ ಸ್ವಾಗತ. ಮತ್ತು ಏನಪ್ಪ ಸ್ಪೆಷಲ್ ಅಂತಂದರೆ ಮಸಾಲ ಪಾಪಡ್. ಮಸಾಲ ಪಾಪಡ್ ಮಾಡೋದಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ನೋಡ್ತಾ ಹೋಗೋಣ. ಒಂದು ಕಲರ್ಫುಲ್ ಆಗಿರುವಂಥ ಮಸಾಲ ಪಾಪಡ್ ಮಾಡೋಣ. ಅದಕ್ಕೆ ಏನೇನು ಐಟಮ್ಸ್ ಬೇಕು ಅಂತಂದರೆ ಸುಟ್ಕೊಂಡಿರುವಂಥ ಮೂರು ಉದ್ದಿನ ಹಪ್ಪಳ ತಗೊಳ್ಳೋಣ. ನೆಕ್ಸ್ಟು ಟೊಮೊಟೊ, ಸೌತೆಕಾಯಿ, ಈರುಳ್ಳಿ ಮತ್ತು ಚಿಲ್ಲಿ ಪೌಡರ್ ಮತ್ತು ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಷ್ಟಿದ್ರೆ ಸಾಕು. ಇವಾಗ ಒಂದು ಬೌಲ್ಗೆ ಕಟ್ ಮಾಡಿರೋಂಥ ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥದ್ದು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡರು ಖಾರಕ್ಕೆ ತಕ್ಕಂಗೆ, ಸ್ವಲ್ಪ ರುಚಿಗೆ ತಕ್ಕಂಗೆ ಉಪ್ಪು, ಸ್ವಲ್ಪ ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಅದು ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಹೆಲ್ದಿಯಾಗಿರುತ್ತೆ, ಮನೇಲೇ ಮಾಡೋವಂಥದ್ದು. ಏನು ಕಲರ್ ಆ್ಯಡ್ ಮಾಡೋಂಗಿಲ್ಲ, ಆದರೂ ಎಷ್ಟು ಕಲರಾಗಿ ಕಾಣ್ತಿದೆ ನೋಡಿ. ಮಿಕ್ಸ್ ಮಾಡಾದಮೇಲೆ ಸುಟ್ಕೊಂಡಿರೋಂಥ ಉದ್ದಿನ ಹಪ್ಪಳದ ಮೇಲೆ ಮಿಕ್ಸ್ ಮಾಡಿರೋಂತಹ ಮಸಾ ಪಾಪಡ್ ಪಾಪಡ್ಗೆ ಮಸಾಲಾನೆಲ್ಲ ಆ್ಯಡ್ ಮಾಡಿ ನೋಡಿ. ಮಾಡಿದ್ರೆ ತುಂಬ ಈಸಿಯಾಗಿರೋಂಥ ಮನೇಲೇ ಮಾಡ್ಕೊಳ್ಳೋಂಥ ಮಸಾಲ ಪಾಪಡ್ ರೆಡಿ ಆಗುತ್ತೆ. ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಕೊಡಿ ಅಂತ ಕೇಳ್ತಾ ಇರ್ತಾರಲ್ವ, ಸೊ ಈ ಥರ ಮಾಡಿಕೊಟ್ರೆ ಆರೋಗ್ಯ ಕೂಡ ಒಳ್ಳೆಯದಾಗಿರುತ್ತೆ.
ಈ ಆರೋಗ್ಯಕರವಾದ ಅಡುಗೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Khadya Kanaja YouTube channel. Thank you.